ಎಲ್ಲ ಸಿಬ್ಬಂದಿ ವರ್ಗದವರೇ, ಇದೊಂದು ವಿನೂತನ ಕಾರ್ಯಕ್ರಮ. ಇವತ್ತು ಹದಿನಾರನೇ ವಾರದಲ್ಲಿ ನಾವಿವತ್ತು ನಾಲ್ಕು ವಾರ್ಡ್ನ ಹಾಕೊಂಡಿದ್ದೇವೆ. ಇದು ನೇರವಾಗಿ ಇಲ್ಲೇ ಬಂದ್ರೆ ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಅರಿತು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾವಿವತ್ತು ವಾರ್ಡ್ ವೈಸ್ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಆಲಿಸಿ ಅಲ್ಲಿ ಪರಿಹರಿಸ್ಕೊಳ್ಳೋಂಥ ಕೆಲಸಕ್ಕೆ ನಾವು ಮುಂದಾಗಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದರಿಂದ ಸಾಕಷ್ಟು ನೇರವಾಗಿ ನೀವು ಸಮಸ್ಯೆ ಏನಿದೆ ಬೆಳಕು ಚೆಲ್ಬೋದು, ಅದನ್ನ ಪರಿಹಾರ ನಮ್ಮ ಅಧಿಕಾರಿಗಳು ಹೆಂಗ್ ಮಾಡ್ಬೋದು, ಅದಕ್ಕೆ ಅನುದಾನ ಹೇಗೆ ಎಲ್ಲದನ್ನು ಕೂಡ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈಗ ಒಂದು ಏನಾಗಿದೆ, ಚಿಕ್ಕನಾಯಕನಹಳ್ಳಿ ಇನ್ನೂ ಒಂದು ವರ್ಷ ನಾವು ಪೂರ್ಣವಾಗಿ ರಸ್ತೆಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಯಾಕೆ ಅಂತ ಹೇಳ್ತೇನೆ, ಈಗಾಗಲೇ ಯು ಜಿ ಡಿ ಕಾರ್ಯ ಮುಕ್ಕಾಲ್ ಭಾಗ ಮುಗ್ದಿದೆ. ಅದು ಮುಗಿದ ತಕ್ಷಣ ಈಗ ಮತ್ತೆ ಇನ್ನೊಂದು ಹದಿನೈದು ದಿವಸದಲ್ಲಿ ಇವ್ರು ಬರ್ತಾರೆ. ಏನು ಜಲ್ ಜಲ್ ಜೀವನ್ ಅಮೃತ್ ಟೂ ಯೋಜನೆ ಅಡಿನಲ್ಲಿ ಎಪ್ಪತ್ನಾಲ್ಕು ಕೋಟಿ ರೂಪಾಯಿನಲ್ಲಿ ಪೈಪ್ಲೈನ್ ವ್ಯವಸ್ಥೆ ಅನುದಾನ ಆಗಿದೆ. ಅವರು ಬಂದು ಅವ್ರೀಗ ಎಲ್ಲ ಕಡೆ ಪೈಪ್ಲೈನ್ಗೆ ಇವತ್ತು ವ್ಯವಸ್ಥೆ ಮಾಡ್ಕೊಳ್ಳಿಕ್ ಬರ್ತಾರೆ. ಮತ್ತೆ ಈಗ ಏನಾದ್ರು ಕೂಡ ರೋಡ್ ಗೀಡ್ ಮಾಡಿಸಿದ್ರೆ ಮತ್ತೆ ಅದೆಲ್ಲದನ್ನು ಕೂಡ ಅಗೀತಾರೆ, ಮತ್ತೆ ಇದೇ ತರ ಸಮಸ್ಯೆ ಆಗುತ್ತೆ. ಇದಕ್ಕೆ ನಾವು ಈಗಾಗಲೇ ಒಂದು ಏಜೆನ್ಸಿ ಮುಖಾಂತರ ನಮ್ಮ ಚಿಕ್ಕನಾಯಕನಹಳ್ಳಿ ಟೌನ್ಗೆ ಐವತ್ತೈದು ಕೋಟಿಗೆ ಈಗಾಗಲೇ ಪ್ಲಾನು ಮಾಡಿದ್ದೇವೆ. ನಾವು ಮೈನಿಂಗ್ ಇಂದ ಅದಕ್ಕೆ ಸಿಮೆಂಟ್ ರೋಡ್ ಕೊನೆಗೆ ಮಾಡ್ಸೋಣ ಅಂತ. ಇವೆರಡು ಪೈಪ್ ಲೈನ್ ಆದ ತಕ್ಷಣ ನಾವು ಮಾಡಿದ್ರೆ ಸರಿ ಹೋಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಅದಾದ್ರೆ ಇನ್ನು ಮೂವತ್ತು ವರ್ಷ ನಮ್ಗೆ ಯಾವುದೇ ಒಂದು ಸಮಸ್ಯೆ ಇಲ್ಲ, ಕುಡಿಯೋ ನೀರಿನ ಸಮಸ್ಯೆ ಇರಲ್ಲ, ರಸ್ತೆ ಸಮಸ್ಯೆ ಇರಲ್ಲ, ಚರಂಡಿ ಸಮಸ್ಯೆ ಇರಲ್ಲ. ಈ ರೀತಿ ವ್ಯವಸ್ಥೆ ಮಾಡ್ಲಿಕ್ಕೆ ನಾವು ಮುಂದಾಗಿದ್ದೇವೆ. ಇನ್ನೂ ಒಂದು ವರ್ಷ ಇದೆಲ್ಲದಕ್ಕೂ ಕೂಡ ತಗೊಳುತ್ತೆ. ದಯಮಾಡಿ ಯಾರು ಅನ್ಯತಾ ಭಾವಿಸ್ಕೋಬೇಡಿ ಅಂತಕ್ಕಂಥದ್ದನ್ನ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ನಿಮ್ಮ ವೈಯಕ್ತಿಕ ಸಮಸ್ಯೆ ಇರ್ಬೋದು, ಸಾರ್ವಜನಿಕ ಸಮಸ್ಯೆ ಇರ್ಬೋದು, ವಾರ್ಡಿನ ಸಮಸ್ಯೆ ಇರ್ಬೋದು, ಏನಾಗ್ಬೇಕು ಅಂತ ಹೇಳಿದ್ರೆ ಸಂಬಂಧಪಟ್ಟಂತ ಇಲ್ಲಿಯ ಪುರಸಭಾ ಸದಸ್ಯರುಗಳಿರ್ತಾರೆ, ನಮ್ಮ ಅಧಿಕಾರಿಗಳಿರ್ತಾರೆ. ನೇರವಾಗಿ ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಹೇಗ್ ಮಾಡ್ಬೋದು ಅಂತಕ್ಕಂಥದ್ದನ್ನ ಅರ್ತು ಅಧಿಕಾರಿಗಳು ಅಷ್ಟೇ ಅಸಡ್ಡೆ ತೋರಿಸ್ದಂಗೆ ಇವತ್ತು ಜನಗಳ ಕೆಲಸಗಳಿಗೆ ನೇರವಾಗಿ ಸ್ಪಂದಿಸುವಂತ ಕೆಲಸ ಮಾಡಬೇಕು. ಆ ದೃಷ್ಟಿಯಿಂದ ಇವತ್ತು ಒಂದು ಕಾರ್ಯವೈಖರಿನ ಚುರುಕು ಮಾಡೋ ನಿಟ್ಟಿನಲ್ಲಿ ನಾವಿವತ್ತು ಈ ಒಂದು ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮ ಹಾಕೊಂಡಿದೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆನಲ್ಲಿ ನಿನ್ನೆ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳು ನೋಡೋಕ್ಕೂ ಕೂಡ ಹೋಗಿದ್ವಿ. ಎಲ್ಲ ಒಂದು ಐವತ್ತ ಎರಡು ಜಾತಿಯವರು ಕೂಡ ಎಲ್ಲರೂ ಕೂಡ ಹೋಗಿದ್ವಿ. ಹೋಗಿ ನಾವೊಂದು ವಿಶೇಷವಾಗಿ ಜಯಂತಿಗಳ ಆಚರಣೆ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ ನಾವಲ್ಲಿ ದಾರ್ಶನಿಕರಿಗೆ ಅಗೌರವ ತೋರಿಸ್ತಾ ಇದೀವಿ ಅಂತಕ್ಕಂಥ ಭಾವನೆ ನಮಗೆ ಬಂದಾಗ ಈ ತರ ಸಂಕುಚಿತವಾಗಿ ಜನಾಂಗಕ್ಕೆ ಮೀಸಲಾಗಬಾರ್ದು ಅಂತವ್ರು ಕನಕದಾಸರಾಗ್ಬೋದು, ಬಸವಣ್ಣ ಆಗ್ಬೋದು, ಅವ್ರನ್ನೆಲ್ಲ ಜಾತಿಗೆ ನಾವು ಮೀಸಲು ಮಾಡಬಾರ್ದು. ಅವರು ಇವತ್ತು ನಾಡಿಗೆ ಅವರು ಸಂದೇಶವನ್ನ ಕೊಟ್ಟಂತ ಮಹಾ ವ್ಯಕ್ತಿಗಳು ಅಂತವ್ರನ್ನ ಅವತ್ತು ವಿಶಾಲವಾಗಿ ನೋಡ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮುಖ್ಯಮಂತ್ರಿಗಳನ್ನ ಕರೆಯಕ್ ಹೋದಾಗ ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಬರ್ತೀನಿ ಅಂತಂತನೂ ಹೇಳಿದ್ದಾರೆ. ಇಪ್ಪತ್ತಾರನೇ ತಾರೀಕು ನವೆಂಬರ್ ಮೂರು ಗಂಟೆಗೆ ಹಾಕೊಳ್ಳಿ, ನಾ ಬರ್ತೀನಿ ಅಂತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಅವತ್ತು ಸಂವಿಧಾನ ಇದ್ರ ದಿನ ಆಗಿರೋದ್ರಿಂದ ಒಂದು ವಿಶೇಷವಾಗಿ ಎಲ್ಲಾ ಜಯಂತಿನೂ ಒಟ್ಟಾಗಿ ಮಾಡುವಂತ ಕೆಲಸ ಒಂದು ಧಾರ್ಮಿಕವಾಗಿ ಮಾಡಕ್ಕೆ ಇವತ್ತು ಮುಂದಾಗೋಣ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಚೀಫ್ ಆಫೀಸರ್ ಜವಾಬ್ದಾರಿ ಜಾಸ್ತಿ ಇದೆ. ನಮ್ಮ ಟೌನ್ ಬ ವ್ಯಾಪ್ತಿನಲ್ಲಿ ಏನೇನ್ ಸಮಸ್ಯೆ ಬರುತ್ತೆ ನೀವು ಅದನ್ನ ದಯಮಾಡಿ ಎಲ್ಲ ಮಾಡ್ಕೊಂಡು, ಈಗ ಮನೆಗಳದ್ದು ಅಷ್ಟೇ, ಮನೆಗಳದ್ದು ಪಟ್ಟಿ ಮಾಡಕ್ ಹೇಳಿದೀವಿ. ಮೈನಿಂಗ್ ಅಲ್ಲೂ ಕೂಡ ಮನೆ ಕೊಡಿಸೋಂತ ಕೆಲಸ ಮಾಡ್ತೇವೆ. ಅದಕ್ಕೆ ಸೈಟ್ ಇರ್ಬೇಕು, ಸರಿಯಾದ ಅಳತೆನಲ್ಲಿ ಸೈಟ್ ಇರ್ಬೇಕು. ಖಾಲಿ ಸೈಟ್ ಇದ್ರೆ ಖಂಡಿತ ಅದಕ್ಕೆ ಕೊಡೋದಕ್ಕೂ ಕೂಡ ಪ್ಲಾನ್ ಮಾಡ್ತಾ ಇದ್ದೇವೆ. ಈಗ ಹಳ್ಳಿಗಳದೆಲ್ಲ ಆಗಿದೆ, ಹಳ್ಳಿಗಳದೆಲ್ಲ ಈಗಾಗಲೇ ಐದ್ ಸಾವಿರ ಮನೆಗಳನ್ನ ಪಟ್ಟಿ ಮಾಡಿಕೊಟ್ಟಿದ್ದಾರೆ. ನೀವು ಅಷ್ಟೇ, ಯಾರು ಅರ್ಹರಿದ್ದಾರೆ ಅದರಲ್ಲಿ ಯಾವುದೇ ಒಂದು ಭೇದ ಭಾವ ಬೇಡ, ಜಾತಿ ಬೇಡ, ಇಲ್ಲಿ ಪಾರ್ಟಿ ಬೇಡ, ಯಾರಿಗ ಅರ್ಹರಿದ್ದಾರೆ ಅಂತವ್ರಿಗೆ ಕೊಡುವಂತ ಕೆಲಸ ನೀವು ನೀವು ಇದನ್ನ ಜಿ ಪಿ ಎಸ್ ಮಾಡೋದ್ರ ಮುಖಾಂತರ ಅಂತವನ್ನ ಗುರುತಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನ ನಾನು ನಿಮ್ಗೆ ಹೇಳ್ತಾ, ಇವತ್ತು ನಿಮ್ ಜೊತೆನಲ್ಲಿ ಇವತ್ತು ಏನೇ ಇರ್ಲಿ ವೈಯಕ್ತಿಕವಾಗಿ ಬಂದು ಇಲ್ಲಿ ಕೂತ್ಕೊಂಡು ನಿಮ್ ಜೊತೆ ನಿಮ್ ಸಮಸ್ಯೆ ಏನಿದೆ ಆಲಿಸಿ ಅದಕ್ಕೆ ಪರಿಹಾರ ಕಂಡುಹಿಡ್ಕೊಳ್ಳುವಂತ ಕೆಲಸ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಪ್ರಾಸ್ತಾವಿಕವಾಗಿ ಕೆಲವು ಮಾತನ್ನ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.